ಬಹುಭಾಷಾ ನಟ ಪ್ರಭುದೇವ್ ಅವರ ಪ್ರೀತಿಯ ಅಜ್ಜಿ ಪುಟ್ಟಮ್ಮಣ್ಣಿ ನಿಧನರಾಗಿದ್ದಾರೆ. ತೊಂಬತ್ತಾರು ವರ್ಷ ವಯಸ್ಸಿನ ಪುಟ್ಟಮ್ಮಣ್ಣಿ ಕಳೆದ ರಾತ್ರಿ ಮೈಸೂರಿನ ದೂರಗ್ರಾಮದಲ್ಲಿ ನಿಧನರಾಗಿದ್ದು, ವಯೋಸಹಜ ಕಾರಣಗಳಿಂದ ಬಳಲುತ್ತಿದ್ದರು ಎನ್ನಲಾಗಿದೆ. ಮೈಸೂರು ತಾಲೂಕಿನ ದೂರ ಗ್ರಾಮದಲ್ಲಿ ಪುಟ್ಟಮ್ಮಣ್ಣಿ ಅನೇಕ ವರ್ಷಗಳಿಂದ ವಾಸವಾಗಿದ್ದರು. ಕಳೆದ ಕೆಲ ತಿಂಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದರು ಎನ್ನಲಾಗಿದೆ. ಅಜ್ಜಿಯ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಮೈಸೂರಿಗೆ ಪ್ರಭುದೇವ್ ಹಾಗೂ ಸಹೋದರ ನಾಗೇಂದ್ರ ಆಗಮಿಸಿದ್ದಾರೆ. ಅಜ್ಜಿಯ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆಯಲು ಚೆನ್ನೈನಿಂದ ಮೈಸೂರಿಗೆ ಬಂದಿಳಿದ ಪ್ರಭುದೇವ ತಾವು ಬಾಲ್ಯದಲ್ಲಿ ಆಡಿ ಬೆಳೆದ ಮೈಸೂರು ಹೊರವಲಯದ ದೂರಗ್ರಾಮಕ್ಕೆ ತೆರಳಿದರು. ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ದೂರ ಗ್ರಾಮದತ್ತ ತೆರಳಿದ ಪ್ರಭುದೇವ ಅಜ್ಜಿಯ ಅಂತಿಮ ವಿಧಿವಿಧಾನದಲ್ಲಿ ಭಾಗವಹಿಸಲಿದ್ದಾರೆ. ಕಾರಿನ ಮೂಲಕ ದೂರ ಗ್ರಾಮಕ್ಕೆ ತೆರಳಿದ ಪ್ರಭುದೇವ್ ಸಹೋದರರು ಬುಧವಾರ ಮೈಸೂರಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಬುಧವಾರ ಸಂಜೆ ದೂರ ಗ್ರಾಮದಲ್ಲಿ ಪುಟ್ಟಮ್ಮಣ್ಣಿಯವರ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ.